ತುಮಕೂರು ಗ್ರಾಮಾಂತರ ಕ್ಷೇತ್ರದ ಮಾಜಿ ಶಾಸಕ ಡಿ ಸಿ ಗೌರಿಶಂಕರ್ ತಮ್ಮ ಕಚೇರಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿದ್ದಾರೆ. ಈ ಸುದ್ದಿಗೋಷ್ಠಿಯಲ್ಲಿ ತಾಲೂಕಿನ ಕೆರೆಗಳ ನಿರ್ವಹಣೆ ಟೆಂಡರ್ ಪ್ರಕ್ರಿಯೆಯಲ್ಲಿ ನಡೆಯುತ್ತಿರುವ ಭ್ರಷ್ಟಾಚಾರದ ಬಗ್ಗೆ ಗಂಭೀರ ಆರೋಪ ಮಾಡಿದ್ದಾರೆ. ಕಾಮಗಾರಿಗಳೇ ಆಗದೆ ಸಾರ್ವಜನಿಕರ ತೆರಿಗೆ ಹಣವನ್ನು ಅಧಿಕಾರಿಗಳು ಲೂಟಿ ಮಾಡುತ್ತಿದ್ದಾರೆ ಎಂದು ವಿಷಾದ ವ್ಯಕ್ತಪಡಿಸಿದ ಅವರು, ಈ ಭ್ರಷ್ಟಾಚಾರಕ್ಕೆ bjp ಶಾಸಕ ಸುರೇಶ್ ಗೌಡ ಅವರು ಕುಮ್ಮಕ್ಕು ಇದೆ ಎಂದು ನೇರವಾಗಿ ದೂಷಿಸಿದ್ದಾರೆ. ಮೈನರ್ ಇರಿಗೇಷನ್ಗೆ ಬಂದ ಒಂದು ಕೋಟಿ ರೂಪಾಯಿ ಹಣದಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೂಡಲಗಿರಿಯಪ್ಪ ಮತ್ತು ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ತಿಪ್ಪೇಸ್ವಾಮಿ ಸೇರಿ ಟೆಂಡರ್ ಕರೆದು ಗುತ್ತಿಗೆದಾರ ಲಿಂಗರಾಜುಗೆ ಕಾಮಗಾರಿ ಆದೇಶ ನೀಡಿದ್ದಾರೆ. ಆದರೆ ಆದೇಶ ನೀಡಿದ ಒಂದೇ ದಿನದಲ್ಲಿ ಬಿಲ್ ಪಾಸ್ ಮಾಡಿ ಒಂದು ಕೋಟಿ ರೂಪಾಯಿ ಹಣವನ್ನು ಒಂದೇ ದಿನಕ್ಕೆ ಖರ್ಚು ಮಾಡಿದ್ದಾರೆ. ಇದರಲ್ಲಿ ಮೊದಲ ಬಿಲ್ ನಲವತ್ತೆಂಟು ಲಕ್ಷ ಮತ್ತು ಎರಡನೇ ಬಿಲ್ ಮೂವತ್ತೆರಡು ಲಕ್ಷ ರೂಪಾಯಿ ಒಂದೇ ದಿನ ಸರ್ಕಾರಕ್ಕೆ ಸಲ್ಲಿಸಲಾಗಿದೆ ಎಂದು ಗೌರಿಶಂಕರ್ ದಾಖಲೆಗಳೊಂದಿಗೆ ತಿಳಿಸಿದ್ದಾರೆ. ಗುಳೂರಿನ ಅಮನಿ ಕೆರೆ ನಿರ್ವಹಣೆ ಕಾಮಗಾರಿಯನ್ನು ಎಸ್ಸಿ ಗುತ್ತಿಗೆದಾರರಿಗೆ ಕೊಟ್ಟಿದ್ದೇವೆ ಎಂದು ಬರೆದಿದ್ದರೂ ಅವರಿಗೆ ಕಾಮಗಾರಿಯೇ ನೀಡಿಲ್ಲ. ಇದರಿಂದ ಎಸ್ಸಿ, ಎಸ್ಟಿ, ಒಬಿಸಿ ಜನಾಂಗದ ಗುತ್ತಿಗೆದಾರರಿಗೆ ಅನ್ಯಾಯವಾಗಿದೆ ಎಂದು ಆರೋಪಿಸಿದ ಅವರು, ನಮ್ಮ ತೆರಿಗೆ ದುಡ್ಡನ್ನು ಲೂಟಿ ಮಾಡಲು ಯಾರು ಕಾರಣ ಎಂದು ಪ್ರಶ್ನಾರ್ಥಕವಾಗಿದೆ. ಸನ್ಮಾನ್ಯ ಸುರೇಶ್ ಗೌಡ್ರೆ, ನಿಮ್ಮ ತಾಲೂಕಿನಲ್ಲಿ ಭ್ರಷ್ಟಾಚಾರ ನಡೆದರೂ ಕಾಣಲಿಲ್ವಾ? ಗೊತ್ತಿದ್ದು ಮೌನವಾಗಿದ್ದೀರಾ ಎಂದು ಪ್ರಶ್ನಿಸಿದ್ದಾರೆ. ನರೇಗಾ, ಜಲ್ ಜೀವನ್ ಮಿಷನ್ ಮತ್ತು ಕೆರೆಗಳ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ನಡೆದ ಭ್ರಷ್ಟಾಚಾರಕ್ಕೆ ದಾಖಲೆಗಳ ಸಮೇತ ನಾನು ಬಂದಿದ್ದೇನೆ ಎಂದು ಹೇಳಿರುವ ಗೌರಿಶಂಕರ್, ಈ ವಿಚಾರವನ್ನು ತನಿಖೆಗೆ ಒತ್ತಾಯಿಸಿ ಮುಖ್ಯಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಲೋಕಾಯುಕ್ತರಿಗೆ ದೂರು ನೀಡುವುದಾಗಿ ತಿಳಿಸಿದ್ದಾರೆ.
ಇವತ್ತು ತುರ್ತಾಗಿ ನಾನು ಮಾಧ್ಯಮ ಸ್ನೇಹಿತನ ಕುರಿತು ಮಾತಾಡಬೇಕು ಅನ್ನುವಂಥದ್ದು ವಿಚಾರ ಒಂದು ಭ್ರಷ್ಟಾಚಾರದ ಬಗ್ಗೆ. ನಮ್ಮ ತಾಲೂಕಲ್ಲಿ ಅಧಿಕಾರಿಗಳು ಹೇಳೋರು ಕೇಳೋರು ಯಾರೂ ಇಲ್ಲ, ಅಥವಾ ನಮ್ಮ ತಾಲೂಕಲ್ಲಿ ನಮ್ಮ ಸ್ನೇಹಿತರು ಅದಕ್ಕೆ ಏನಾದ್ರು ಭಾಗಿಯಾಗವ್ರ, ಕೈ ಜೋಡಿಸೋರ ಅನ್ನೋವಂಥ ಅನುಮಾನಗಳು ಜಾಸ್ತಿ ಆಗೈತೆ ನಮಗೆ. ಸೊ ಹಾಗಾಗಿ ಇವತ್ತು ಮೊದಲನೇದಾಗಿ ನಾನು ಮೊದಲನೇ ಇಲಾಖೆ ತಗೊಂತ ಇರೋದು minor irrigation department. Minor irrigation ಡಿಪಾರ್ಟ್ಮೆಂಟಲ್ಲಿ two seven zero two ಅಂತ ಒಂದು ಹೆಡ್ ಅಕೌಂಟ್ ಬರ್ತದೆ. ಇದು two seven zero two maintenance, ವರ್ಷಕ್ಕೊಂದ್ಸರಿ maintain ಮಾಡೋಕ್ಕೆ ಅಂತೇಳಿ ಒಂದು ಕೋಟಿ ರೂಪಾಯಿ ಮೈನರ್ ಇರಿಗೇಷನ್ ದುಡ್ಡು ಬರ್ತದೆ ಸರ್ಕಾರದಿಂದ. ಇಲ್ಲಿ ನಾನ್ ಪ್ಲಾನ್ ಇದು actually two seven head of the account two seven zero two ಇವತ್ತೇನು ನವೆಂಬರ್ ತಿಂಗಳಲ್ಲಿ ಜೀವ ಆಗ್ತದೆ. ಕಾಮನಾಗೆಲ್ಲ ಒಂದೊಂದು ತಾಲೂಕು ಒಂದೊಂದು ಕೋಟಿ ಹಂಗೆ ಸುಮಾರು ನಮ್ಮ ತುಮಕೂರು ಜಿಲ್ಲೆಗೆ ಎಂಟರಿಂದ ಹತ್ತು ಕೋಟಿ ದುಡ್ಡು ಬಂದಿರಬೇಕು ಅಂತ ಕಾಣುತ್ತೆ. ನಮ್ಮ ತಾಲೂಕಿಗೆ, ತುಮಕೂರು ಕ್ಷೇತ್ರಕ್ಕೆ, ವಿಧಾನಸಭಾ ಕ್ಷೇತ್ರಕ್ಕೆ, ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರಕ್ಕೆ ಒಂದು ಕೋಟಿ ದುಡ್ಡು ಬಂದಿದೆ. ಇಲ್ಲಿ ಬಹಳ ಅದ್ಭುತವಾದಂಥದ್ದು ಕೆಲಸ ಏನಂದ್ರೆ, ಅಧಿಕಾರಿಗಳು ಪಾಪ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಒಬ್ರು ಅವರಿಲ್ಲಿ ನಮ್ಮಲ್ಲಿ ಮೈನರ್ ಇರಿಗೇಷನ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮೂಡಲಗಿರಿಯಪ್ಪ ಅಂತ ಒಬ್ರು ಇದ್ದಾರೆ ಅಧಿಕಾರಿಗಳು. ಮತ್ತೆ ಏಳು ಏಡಬಲಿ ಒಬ್ಬ ತಿಪ್ಪೇಸ್ವಾಮಿ ಅಂತಿದ್ದಾರೆ. ಮತ್ತೆ ಇನ್ನೊಬ್ರು ಆ ಆಫೀಸಲ್ಲಿ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಫೀಸಲ್ಲಿ ಕೆಲಸ ಮಾಡುವಂತ ಒಬ್ಬ ಮಧು ಅಂತೇಳಿ, ಮತ್ತೆ ಇನ್ನೊಬ್ಬ ಹುಡುಗ ಸಿದ್ದಪ್ಪ ಅಂತೇಳಿ, ಮತ್ತೆ ಎ ಡಬ್ಲ್ಯೂ ಅಂತ ಕೆಲಸ ಮಾಡುವಂತ ಒಬ್ಬ ಸಂತೋಷ್ ಅಂತೇಳಿ. ಇವರೆಲ್ಲ ಕೂಡ ಕೈ ಜೋಡಿಸಿ ಏನ್ ಮಾಡ್ತಾರೆ, ಜೀವ ಅದಾದ್ಮೇಲೆ ಪುಣ್ಯಾತ್ಮರು ಪಾಪ ಅದಕ್ಕೆ ಒಂದು ಕೋಟಿ ರೂಪಾಯಿ ಟೆಂಡರ್ ಕರೀತಾರೆ. ಟೆಂಡರ್ ಯಾವತ್ತು ಕರೀತಾರೆ ನಿಮ್ಗೆ ಡೇಟ್ ಕೊಟ್ಬಿಡ್ತೀನಿ. ವರ್ಕ್ ಆರ್ಡರ್ ಕೊಡ್ತಾರೆ ಅವರಿಗೆ. ಲಿಂಗರಾಜು ಅಂತ ಕಂಟ್ರಾಕ್ಟರ್, ಲಿಂಗರಾಜು ಅಂತೇಳಿ ಕಂಟ್ರಾಕ್ಟರ್ಗೆ ಹನ್ನೆರಡನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ, ಅಂದ್ರೆ ಮೊನ್ನೆ ಮಾರ್ಚಲ್ಲಿ. ಇದು ಡಾಕ್ಯುಮೆಂಟ್ ಅವರೇ ಎಕ್ಸಿಕ್ಯೂಟಿವ್ ಇಂಜಿನಿಯರು ಸರ್ಕಾರಕ್ಕೆ ಸಲ್ಲಿಸಿರುವಂಥ ಡಾಕ್ಯುಮೆಂಟ್ ಇದು. ಹನ್ನೆರಡನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಂದು ಲಿಂಗರಾಜು ಅನ್ನುವಂಥ ಒಬ್ಬ ಕಂಟ್ರಾಕ್ಟರ್ಗೆ ಟೆಂಡರ್ ಕೂಗ್ತಾರೆ, ನಿಲ್ಸ್ಕೊಡ್ತಾರೆ. ಟೆಂಡರ್ ಕೂಗ್ಬೇಕಾದಾಗ ಟೆಂಡರಲ್ಲಿ ಮೂರು ಜನ ಪಾರ್ಟಿಸಿಪೇಟ್ ಮಾಡ್ತಾರೆ. ಒಬ್ಬ ವೆಂಕಟೇಗೌಡ ಅಂತೇಳಿ, ಒಬ್ಬ ಲಿಂಗರಾಜು ಅಂತೇಳಿ, ಇನ್ನೊಬ್ಬ ಯಾರು ವಿಶ್ವಾಸ, ಇನ್ನೊಬ್ರು ಯಾರೋ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ. ಪುಣ್ಯಾತ್ಮರು ಎಕ್ಸಿಕ್ಯೂಟಿವ್ ಇಂಜಿನಿಯರು ಅವ್ರು ಇಲ್ಲೇನು ವಾಕ್ಯನ ಮಾತಾಡ್ತಾರೆ ಅಂದ್ರೆ, ಯಾರು ಈಗ ಒಬ್ಬ ಕಂಟ್ರಾಕ್ಟರ್ ಇನ್ನೊಬ್ಬನ ಹೋಗಿ ಮಾತಾಡಿದ್ರೆ ಅವ್ರು ಹೇಳೋದೊಂದೇ, ಏ ನಮ್ಮ ಸರ್ಕಾರ ಇದೆ, ಮಿನಿಸ್ಟರ್ ಅವರೇ ಅನ್ನೋವಂಥ ಮಾತನ್ನು ಯಾವಾಗಲೂ ಅವ್ರು ಹೇಳ್ತಾರೆ ಅನ್ನೋಷ್ಟು ನನಗೆ ಪೊಲೀಸ್ ಕಂಪ್ಲೇಂಟ್ ಇದೆ. ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಏನ್ ಮಾಡ್ತಾರೆ, ಈಗ ಕ್ಲಾಸ್ ಒನ್ ಕಾಂಟ್ರಾಕ್ಟರ್ಗಳು ಏನು ಇವತ್ತು ಟೆಂಡರ್ ಕೂಗಿರ್ತಾರೋ ಆ ಟೆಂಡರ್ನಲ್ಲಿ ನಂಬರ್ ಒನ್ ಟೆಂಡರ್ ಆಗ್ದಂತ ವೆಂಕಟೇಗೌಡನ ಡಿಲೀಟ್ ಮಾಡ್ತಾರೆ. ವಿಶ್ವಾಸ ಲಿಂಗರಾಜು ಇಬ್ಬರು ಹೊಂದಾಣಿಕೆ ಮಾಡ್ಕೊಂಡು ಅವರಲ್ಲಿ ಒಂದೊಂದು ಒಡಂಬಡಿಕೆ ಮಾಡ್ಕೊಂಡು ಲಿಂಗರಾಜ್ ಟೆಂಡರ್ ನಿಲ್ಲಿಸ್ತಾರೆ. ನಿಲ್ಲಿಸ್ಲಿ, ವಿತೌಟ್ ಯಾವುದೋ ಒಂದು ಲೆಟರ್ ತಗೊಂಡಂಗೆ ಅಥವಾ ಅವ್ರದ್ದು ಯಾವ್ದು ನ್ಯೂನತೆ ಇಲ್ಲ. ಅವ್ರು ಸುಮಾರು ಇಪ್ಪತ್ತು ಇಪ್ಪತ್ತೈದು ಕೋಟಿ ರೂಪಾಯಿ ಕೆಲಸ ಮಾಡಿರೋಂಥ ಒಬ್ಬ ಕ್ಲಾಸ್ ಒನ್ ಟೆಂಡರ್ ಕಾಂಟ್ರಾಕ್ಟರ್ ವೆಂಕಟೇಗೌಡ ಅಂತ ಏಕಾಏಕಿ ಡಿಲೀಟ್ ಮಾಡ್ತಾರೆ. ಯಾರು ಕೇರೆ ಮಾಡಲ್ಲ ಎಕ್ಸಿಕ್ಯೂಟಿವ್. ಆಯ್ತು ಮಾಡ್ಲಿ, ಅವ್ರೇನೋ ಕಮಿಟ್ಮೆಂಟ್ ಇರ್ತಾವೋ ಏನ್ ಮಾಡ್ತಾರೋ ಗೊತ್ತಿಲ್ಲ, ಅವ್ರ ಮನೆ ಹಣ ಹೋಗ್ತಾರೆ, ಮಾಡ್ಕೊಡು. ಇಲ್ಲಿ ಏನು ಒಂದು ವಿಚಾರ ಅಂದ್ರೆ, ಹನ್ನೆರಡನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಎಂದು ವರ್ಕ್ ಆರ್ಡರ್ ಕೊಡ್ತಾರೆ. ಈ ಪುಟ್ಟೆ ನಿಮ್ಗೆ ಹೇಳಿ, ಇದನ್ನ ಕಾಪಿ ಇಟ್ಕೊಳ್ಳಿ, ನನ್ನ ಹತ್ತೈದು ಕಾಪಿ. ಇಲ್ಲಿ ಹನ್ನೆರಡನೇ ತಾರೀಕು ಕೊಡ್ತಾರೆ, ನೀವು ನೋಡ್ಬೇಕು. ಉದಾಹರಣೆಗೆ ವರ್ಕ್ ಆರ್ಡರ್ ಹನ್ನೆರಡನೇ ತಾರೀಕು ಕೊಟ್ಟಾದ್ಮೇಲೆ ಅಟ್ಲೀಸ್ಟ್ ಕಾಮಗಾರಿ ಮುಗಿಯಕ್ಕೆ ಒಂದ್ ತಿಂಗಳಾದ್ರು ಬೇಡವಾ? ಬೇಡ, ಹದಿನೈದು ಸಾವಿರ ಬೇಕಲ್ವಾ? ಕನಿಷ್ಠ ಪಕ್ಷ ಹದಿನೈದು ದಿವಸ ಆದ್ರೂ ಬೇಕಾ? ನೀವೇನೇ ಕಾಮಗಾರಿ ಮಾಡಿ ಮಾಡಿ. ಇಲ್ಲಿ ಪುಣ್ಯಾತ್ಮ ಹನ್ನೆರಡನೇ ತಾರೀಕು ವರ್ಕ್ ಆರ್ಡರ್ ಕೊಡ್ತಾನೆ ಕಾಂಟ್ರಾಕ್ಟರ್ಗೆ, ಲಿಂಗರಾಜು ಅನ್ನಂತವನಿಗೆ. ಹದಿಮೂರಕ್ಕೆ ಬಿಲ್ ಸಬ್ಮಿಟ್ ಮಾಡ್ತಾನೆ. ಕಾಪಿ ಇದು. ಎಸ್, ಒಂದೇ ದಿವಸಕ್ಕೆ.
ಏನ್ ಕಾಮಗಾರಿ?
ಮೇಲೆ ನಾಲ್ಕು ನಾನಲ್ಲಿ ಕೆರೆಗಳ ಅಭಿವೃದ್ಧಿಗೆ ಅಂತೇಳಿ ಕೆರೆ ಪಟ್ಟಿ ಅಂತ ಇಲ್ಲಿದೆ. ಆ ಕೆರೆ ಹೇಳ್ತೀನಿ, ಒಂದ್ ನಿಮಿಷ ಹೇಳ್ತೀನಿ, ಉಲ್ಲೇಖ ಮಾಡ್ತೀನಿ ಒಂದು ನಿಮಿಷ. ಹೌದು, ಊರೆತ್ತದಲ್ಲ ನಾನಾ ಕಾಮಗಾರಿಗಳೇ ಅಂತೇಳಿ ಹಲವಾರು ಎಸ್ಟಿಮೇಷನ್ ಅಲ್ಲಿ ಯಾವ ಕಾಮಗಾರಿ ಕೈ ಎತ್ಕೋಬೇಕು ಅಂತ ಆಯ್ತು, ಆ ಕೆಲಸ ಮಾಡಬೇಕು. ವರ್ಕ್ ಆರ್ಡರ್ ಕೊಡ್ತಾರೆ, ಹದಿಮೂರನೇ ತಾರೀಕು ಬಿಲ್ ಸಬ್ಮಿಟ್ ಮಾಡ್ತಾನೆ ಗೌರ್ಮೆಂಟ್ಗೆ. ಅದೇ ಒಂದೇ ದಿವಸಕ್ಕೆ ಎಷ್ಟು? ಒಂದು ಕೋಟಿ ರೂಪಾಯಿ. ಕಂಟ್ರಾಕ್ಟರು ಲಿಂಗರಾಜು ಅಂತ ಒಬ್ಬ ಕಾಂಟ್ರಾಕ್ಟರ್. ಆಮೇಲೆ ಕಾಮನ್ ಆಗಿ ಯಾವುದೇ ಒಂದು ಟೆಂಡರ್ ಕರಿಬೇಕಾದ್ರೆ ಸರ್ಕಾರದ ಕಾನೂನು ಪ್ರಕಾರ ರ್ಯಾಂಡಮೈಸೇಷನ್ ಫಾಲೋ ಅಪ್ ಮಾಡ್ಬೇಕು ನಾವು. ಮೀನ್ ಎಸ್ ಸಿಗೆ ಎಷ್ಟು, ಪರಿಶಿಷ್ಟ ಜಾತಿಗೆ ಎಷ್ಟು, ಪರಿಶಿಷ್ಟ ಪಂಗಡಕ್ಕೆ ಎಷ್ಟು, ಬಿ ಸಿ ಎಂ ಬಿಗೆ ಎಷ್ಟು, ಬಿ ಸಿ ಎಂ ಬಿಗೆ ಎಷ್ಟು ಅಂತ ಹೇಳಿ ಕನಿಷ್ಠ ಪಕ್ಷ forty five forty six percent reserve ಮಾಡಬೇಕು. ಈಗ ಅಲ್ಲೂ ಕೂಡ ಪುಣ್ಯಾತ್ಮರು ಇಲ್ಲೊಂದಷ್ಟು ಸೇರಿಸ್ತಾರೆ ಪಟ್ಟಿಗಳನ್ನ. ರ್ಯಾಂಡಮೈಸೇಷನ್ ಇಲ್ಲಿ ನಮ್ಮ ತಾಲೂಕಿನಲ್ಲಿ ಎಸ್ ಸಿಗಳಿಗೆ ಅನ್ಯಾಯ ಆಗಿದೆ, ಎಸ್ ಟಿಗೆ ಅನ್ಯಾಯ ಆಗಿದೆ, ಒ ಬಿ ಸಿಗೆ ಅನ್ಯಾಯ ಆಗಿದೆ. ಇವನ್ನೆಲ್ಲ ಹೊರತುಪಡಿಸಿ ಕೇವಲ ಲಿಂಗರಾಜು ಅನ್ನೋಂಥ ಒಬ್ಬನಿಗೆ ಎರಡು ಬಿಲ್ ಮಾಡ್ತಾರೆ, ಒಂದಲ್ಲ, ಎಷ್ಟು ಹೇಳಿ, ಎರಡು ಬಿಲ್ ಸಬ್ಮಿಟ್ ಮಾಡೋದು. ಸಾರಿ, ಇಟ್ಕೊ ಒಂದು ನಿಮಿಷ ಮಾತಾಡ್ತೀನಿ. ಮೊದಲನೇ ಬಿಲ್ಲು ಹದಿಮೂರಕ್ಕೆ ಏನು ಸಬ್ಮಿಟ್ ಮಾಡ್ತಾರೋ ಅದು ನಲವತ್ತೆಂಟು ಲಕ್ಷದ ಎಂಬತ್ಮೂರು ಸಾವಿರದ ನಲವತ್ತು ನಲವತ್ಮೂರು ರೂಪಾಯಿ ಬಿಲ್ಲು ಅವತ್ತೇನೆ, ಒಂದೇ ದಿವಸಕ್ಕೆ. ಇದು ಎರಡನೇ ಬಿಲ್ಲು, ಇದೆಷ್ಟು? ಮೂವತ್ತ ಎರಡು ಲಕ್ಷದ ಐವತ್ತೇಳು ಸಾವಿರದ ಆರುನೂರ ಎರಡು ರೂಪಾಯಿ. ಇದು ಎರಡನೇ ಬಿಲ್ಲು. ಅದು ಲಿಂಗರಾಜ್ ಹೆಸರಲ್ಲೇ ಇದೆ, ಲಿಂಗರಾಜನೇ ಕಾಂಟ್ರಾಕ್ಟ್ರು.
ಮೊದಲನೇ ಬಿಲ್ ಎಷ್ಟಣ್ಣ?
ಹಾಂ, ನಲವತ್ತ ನಲವತ್ತೆಂಟು ಲಕ್ಷದ ಎಂಬತ್ಮೂರು ಸಾವಿರದ ನಲವತ್ಮೂರು ರೂಪಾಯಿ.
ಮೊದಲನೇ ಬಿಲ್ಲು.
ಸೆಕೆಂಡ್ ಬಿಲ್ ಬಂದ್ಬಿಟ್ಟು ಮೂವತ್ತೆರಡು ಲಕ್ಷದ ಐವತ್ತೇಳು ಸಾವಿರದ ಆರುನೂರ ಎರಡು. ಅವರೇ ಕಾಂಟ್ರಾಕ್ಟ್ ಸರ್ಟಿಫಿಕೇಟ್ನ ಸರ್ಕಾರಕ್ಕೆ ಸಲ್ಲಿಸಿರುವಂಥದ್ದು.
ಸರ್, ಅದು second bill same same date.
Same date, ಒಂದೇ ದಿವಸ ಒಂದು ಕೋಟಿ, ಎರಡು ಸೇರಿಸಿ ಹತ್ತತ್ರ ಜಿ ಎಸ್ ಟಿ ಬಿಟ್ಟು ಒಂದು ಕೋಟಿ ರೂಪಾಯಿ. ಜಿ ಎಸ್ ಟಿ ಅವರೇ ಕಟ್ಟಬೇಕಲ್ಲ ಕಾಂಟ್ರಾಕ್ಟ್, ಒಂದು ಕೋಟಿ ರೂಪಾಯಿ ಒನ್ ಡೇ. ಸಾಧ್ಯ ಆಗುತ್ತಾ ಇದು? ಆಗುತ್ತೇನ್ರಿ? ಬರೀ ಒಂದು ದಿವಸಕ್ಕೆ ಹದಿಮೂರಕ್ಕೆ ಸಾರಿ ಹನ್ನೆರಡಕ್ಕೆ ವರ್ಕ್ ಆರ್ಡ್ರು, ಹದಿಮೂರನೇ ತಾರೀಕು ಬಿಲ್ ಸಬ್ಮಿಟ್ ಮಾಡ್ತಾರೆ ಗೌರ್ಮೆಂಟ್ಗೆ. ಅಂದ್ರೆ ಇಲ್ಲಿ ಯಾವ ರೀತಿ ದಂಧೆ ಆಗ್ತಾ ಐತೆ, ಭ್ರಷ್ಟಾಚಾರ ಆಗ್ತಾ ಐತೆ ಅನ್ನೋದು ನಾನು ದಾಖಲೆ ಸಮೇತ ಕೊಡ್ತಾ ಇದ್ದೀನಿ.
ಸರ್ಕಾರ ನಿಮ್ಮದೇ ಐತಲ್ಲ ಸರ್.
ಒಂದು ನಿಮಿಷ, ಅದು ಆಮೇಲೆ ಮಾತಾಡೋಂಥದ್ದು, ಇದೆಲ್ಲ ಮುಗಿಸ್ತೀನಿ. ಇದಾದಮೇಲೆ ರ್ಯಾಂಡಮೈಸೇಷನ್ ಮಾಡಬೇಕಾದಾಗ ಎಸ್ ಸಿ ಎಸ್ ಟಿಗಳಿಗೆ ಅಂತೇಳಿ ಮತ್ತು ಒ ಬಿ ಸಿಗೆ ಅಂತೇಳಿ ರಿಸರ್ವೇಷನ್ ಮಾಡಲೇಬೇಕು. ಇಲ್ಲಿ ಪಾಪ ಮಾಡೋರು, ಇಲ್ಲಿ ಪುಣ್ಯಾತ್ಮರು ಎಸ್ ಸಿ ಎಸ್ ಸಿ ಅಂತ ಮಾಡೋರೆ. ಇಲ್ಲಿ ಉದಾಹರಣೆಗೆ ವೀರನಾಯಕನಹಳ್ಳಿ ಕೆರೆ ಅಂತ ತೋರಿಸ್ತಾರೆ. ತುಮಕೂರು ತಾಲೂಕು ವೀರನಾಯಕನಹಳ್ಳಿ ಕೆರೆ, ಗೂಳೂರು ಅಮಾನಿ ಕೆರೆ ವಾರ್ಷಿಕ ನಿರ್ವಹಣಾ ಕಾಮಗಾರಿ. ವಾರ್ಷಿಕ ನಿರ್ವಹಣಾ ಕಾಮಗಾರಿ ಅಂದ್ರೆ ಏನು? ಮತ್ತೆ ಇನ್ನೊಂದು ವಿಶೇಷ ನಿಮ್ಗೆ ಹೇಳ್ತೀನಿ ಆಮೇಲೆ. ಅದು ಇಲ್ಲಿ ಹದಿನೆಂಟು ಲಕ್ಷ ರೂಪಾಯಿ ಇಟ್ಟವ್ರು ಅದಕ್ಕೆ. ಎಷ್ಟು? ಇದೊಂದು ಪ್ಯಾಕೇಜು ಹದಿನೆಂಟು ಲಕ್ಷ ಇಲ್ಲಿ ಬರ್ದವ್ರೆ, ಎಸ್ ಸಿಗೆ ಅಂತ ಬರ್ದವ್ರೆ. ಬಟ್ ಇದನ್ನ ಟೆಂಡರ್ ಕರಿಬೇಕಾದ ಯಾವ ಹೆಸರಲ್ಲಿ? ರಿಸರ್ವೇಷನ್ ಅಲ್ಲಿ ಎಸ್ ಸಿ ಕರಿಬೇಕಾದ ಟೆಂಡರ್ ಇದನ್ನ ಒಂದು ಕೋಟಿ ರೂಪಾಯಿನಲ್ಲಿ ಹದಿನೆಂಟು ಕೋ ಹದಿನೆಂಟು ಲಕ್ಷ ಏನು ಎಸ್ ಸಿಗೆ ಅಂತ ಕೊಟ್ಟವರು, ಹದಿನೆಂಟು ಲಕ್ಷ ರೂಪಾಯಿಗಳನ್ನ ಇವತ್ತು ಎಸ್ ಸಿ ಅಂತ ಹೇಳಿ ಆ ರಿಸರ್ವೇಷನ್ ಕ್ಯಾಟಗರಿಗೆ ಇವತ್ತು ಟೆಂಡರ್ ಕರಿಬೇಕಾಯ್ತು, ಕರೆದಿಲ್ಲ. ಎಸ್ ಟಿ ಕರೆದಿಲ್ಲ. ಇಲ್ಲಿ ಬರಿಬೇಕಾದಾಗ ಶರಾಲ್ ಬರ್ದವ್ರಷ್ಟೇ, ಪ್ರಿಂಟ್ ಮಾಡಿಲ್ಲ ಅದನ್ನ. ನಾನು ಕರೆಸಿ ಅಧಿಕಾರಿನ ಕೇಳಿದೆ, ಏನಪ್ಪಾ ಅಂತೇಳಿ, ತಪ್ಪಾಗೈತೆ ಸ್ವಾಮಿ, ನಾವು ಕ್ಷಮಿಸ್ಬಿಡಿ ಅಂತಾನೆ. ನನಗೆ ತಪ್ಪು ಮಾಡಿಬಿಟ್ಟಿದ್ದೀವಿ ಅಂತ ಪುಣ್ಯಾತ್ಮಗೆ ಒಂದು ಕೋಟಿ ರೂಪಾಯಿ ಏನಪ್ಪ ಪುಣ್ಯ ಅಂದ್ರೆ ನಮ್ಮ ಜನ, ನಾವು ನೀವು ನಮ್ಮ ಜನ ಕೊಟ್ಟಿರೋ ತೆರಿಗೆ ದುಡ್ಡದು, ನಾವು ಕೊಟ್ಟಿರೋವಂಥ ಟ್ಯಾಕ್ಸ್ ದುಡ್ಡಲ್ಲಿ ಇವತ್ತು ಏನು ಸರ್ಕಾರ ನಡೆಸ್ತಾ ಇದ್ದೀವೋ ಆ ದುಡ್ಡನ್ನ ಇವತ್ತು ಈ ರೀತಿ ಅಧಿಕಾರಿಗಳು ಎಲ್ಲ ಒಂದ್ ಕಡೆ ಲೂಟ್ ಮಾಡೋ ಅಂಥದಕ್ಕೆ ಯಾರು ಕಾರಣ? ಇವ್ರಿಗೆ ಸಪೋರ್ಟ್ ಯಾರು? ಒಬ್ಬ ಅಧಿಕಾರಿ ತಾಲೂಕಿನಲ್ಲಿ ಅಷ್ಟೊಂದು ಧೈರ್ಯವಾಗಿ ಮುನ್ನುಗ್ಲಿಕ್ಕೆ ಅವಕಾಶಗಳಿಲ್ಲ. ಬೆಂಕಿ ಇಲ್ಲದೆ ಹೊಗೆ ಬರಲ್ಲ. ಇದಕ್ಕೆ ಕಾರಣ ಯಾರು? ರ್ಯಾಂಡಮೈಸೇಷನ್. ಎಸ್ ಸಿ ಎಸ್ ಟಿಗಳಿಗೆ ಅನ್ಯಾಯ ಆಗಿದೆ, ಒ ಬಿ ಸಿಗೆ ಅನ್ಯಾಯ ಆಗಿದೆ. ಇಲ್ಲಿ ಸನ್ಮಾನ್ಯ ಸುರೇಶ್ ಕೂಡ ಇವತ್ತು ಭ್ರಷ್ಟಾಚಾರದ ಬಗ್ಗೆ ನೀವು ಮತ್ತೆ ನಿಮ್ಮ ಪಕ್ಷದವರು ಇವತ್ತು ಇಡೀ ಕರ್ನಾಟಕದಲ್ಲಿ ಹಂಗಾಯ್ತು, ಸನ್ ಸರ್ಕಾರ congress ಸರ್ಕಾರ ಗುರಿ ಇಟ್ಕೊಂಡು ಮಾತಾಡ್ತೀರಲ್ವೇನಪ್ಪ? ನಿಮ್ಮದೇ ಆದಂಥ ತಾಲೂಕಿನಲ್ಲಿ ನೀವೇ mla ಆಗಿರುವಂಥ ಕ್ಷೇತ್ರಗಳಲ್ಲಿ ಇವತ್ತು ಇಷ್ಟು ಭ್ರಷ್ಟಾಚಾರ ಆದರೂ ಕೂಡ ನಿನ್ನ ಕಣ್ಣಿಗೆ ಕಾಣಿಸ್ಲಿಲ್ವಾ? ಅಥವಾ ಗೊತ್ತಿದ್ದು ಮೌನವಾಗಿದ್ಯಾ? ಇದಕ್ಕೆ ಉತ್ತರ ಕೊಡ್ಬೇಕು. ಇದಕ್ಕೆ ನಾನು ಸುಮ್ಮನೆ ಆರೋಪ ಮಾಡ್ತಾ ಇಲ್ಲ, ಇದು ಬೈ ಡಾಕ್ಯುಮೆಂಟ್ಸ್ ವಿತ್ ಡಾಕ್ಯುಮೆಂಟ್ನ ಅಧಿಕಾರಿಗಳು ಮಾಡಿರುವಂಥ ದೊಡ್ಡ ದಂಧೆ ಅನ್ನೋ ಡಾಕ್ಯುಮೆಂಟ್ ಮೂಲಕ ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ನಾನು ಇವತ್ತು ಮಾಡ್ತಾ ಇದ್ದೀನಿ.
ಸರ್, ಇದ್ರ ಹಿಂದೆ ಶಾಸಕರ ಕೈವಾಡ ಏನಾದ್ರು?
ಒಂದು ನಿಮಿಷ ಆಮೇಲೆ ಮಾತಾಡೋಣ, ಒಂದು ನಿಮಿಷ ಬಿಡಿ. ಸೊ ಹಾಗಾಗಿ ನನ್ನ ಅಭಿಪ್ರಾಯದಲ್ಲಿ ಹೋಮ್ ಮಿನಿಸ್ಟರ್ ಆಗ್ಬೋದು, ಮತ್ತು ನಾನೀಗ ಇದನ್ನು ಸಿ ಎಮ್ಗಳಿಗೆ ಸಿ ಎಮ್ಗೆ ಕರ್ನಾಟಕ ಚೀಫ್ ಸೆಕ್ರೆಟರಿ ಅವರಿಗೆ, ಮತ್ತು ಇಲಾಖೆ ಮಂತ್ರಿಗೆ, ಮತ್ತು ಹೋಮ್ ಮಿನಿಸ್ಟ್ರಿಗೆ, ಮತ್ತು ಲೋಕಾಯುಕ್ತ ಕೂಡ ಕೊಡಬೇಕು ಅಂತ ಈಗಾಗಲೇ ನಾವು ತೀರ್ಮಾನ ಮಾಡಿದ್ದೀವಿ. ನಾಳೆ ಅಥವಾ ನಾಡಿದ್ದು ಎಲ್ಲ ಅಪಾಯಿಂಟ್ಮೆಂಟ್ ತಗೊಂಡು ಹೋಗಿ ಭೇಟಿ ಮಾಡಿ ಭ್ರಷ್ಟ ಅಧಿಕಾರಿಗಳನ್ನ, ಇಂಥ ಅಧಿಕಾರಿಗಳನ್ನ ಈ ಕ್ಷೇತ್ರದಿಂದ ಓಡಿಸ್ಬೇಕು.
ಸಾರ್ವಜನಿಕರ ದುಡ್ಡು ಪೋಲಾಗಬಾರ್ದು, public ದುಡ್ಡು, ಕಷ್ಟಪಟ್ಟು ಕಟ್ಟಿರೋ ತೆರಿಗೆ ದುಡ್ಡು ಪೋಲಾಗಬಾರ್ದು ನಮ್ಮ ಅಭಿಪ್ರಾಯ ಆಗ್ತದೆ. ಒಬ್ಬನಿಗೆ ಬಿಸಿ ಮುಚ್ಚಿದ್ರೆ ಎಲ್ಲರೂ ಕೂಡ ಎಲ್ಲ ಒಂದ್ ಕಡೆ ಎಚ್ಚೆತ್ತುವಂತ ಕೆಲಸ ಆಗ್ತದೆ. ಒಂದು ಇದು ಮೈನರ್ ಇಲಾಖೆ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅಲ್ಲಿ ಆಗಿರುವಂತ ಒಂದು ಕೋಟಿ ರೂಪಾಯಿ ಗೊತ್ತಿಲ್ಲ ನಿಮ್ಗೆ, ಇದು ಸುಮ್ಮನೆ ಮತ್ತೆ ಹೇಳ್ತಾ ಇದೀನಿ, ಒಂದು ಕೋಟಿ ರೂಪಾಯಿ ವೆರಿ ಸಿಂಪಲ್. ಇದು ಕಾರಣ ಯಾರು? ಒಂದು ತನಿಖೆ ಆಗ್ಬೇಕು. ನಾನು ಬಿಡಲ್ಲ ಇದನ್ನ. ಡಿ ಸಿಗೂ ಹಿಡ್ಕತೀನಿ ಅಥವಾ ನಮ್ಮ ಹೋಮ್ ಮಿನಿಸ್ಟರ್ ಬಿಡಲ್ಲ ಈ ಸರಿ, ಅವನು ಹಿಡ್ಕತೀನಿ ಬಿಡಲ್ಲ. ಮತ್ತೆ Siddaramaiah ನವರು ವಿಧಾನಸೌಧ ಅವನು ಹಿಡ್ಕತೀನಿ ಬಿಡಲ್ಲ ಈ ಸರಿ. ಇದಕ್ಕೊಂದು ತನಿಖೆ ಮಾಡಲೇಬೇಕು. ಇದರಿಂದ ಯಾರವ್ರೆ ಅವ್ರು ಶಾಮೀಲಾಗವ್ರ, ಯಾರ ರಾಜಕಾರಣಿಗಳು ಶಾಮೀಲಾಗವ್ರ ಅಥವಾ ಅಧಿಕಾರಿಗಳು ಸೇರಿಸಿ ದಂಧೆ ಮಾಡಕ್ ಹೊರಟವ್ರ ಅನ್ನುವಂಥದ್ದನ್ನ ಜನಗೆ ತಿಳಿಬಳಿಕೆ ಜನಕ್ಕೆ ತಿಳಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಆಗ್ಬೇಕು ಅನ್ನೋ ನಮ್ಮ ಮನವಿ. ಸೊ ಇದ್ರ ಜೊತೆನಲ್ಲಿ ಇವೆಲ್ಲ ಡಾಕ್ಯುಮೆಂಟ್ ನಿಮ್ಗೆ ಕೊಡ್ತೀನಿ. ಸಮಜಾಯಿಸಿ ಏನ್ ಕೊಡ್ತಾನೆ ನನಗೆ ಅಂದ್ರೆ, ಪಾಪ ಅಧಿಕಾರಿ ಟೆಂಪ್ರರಿ ಬಿಲ್ ಒಂದು ಕೊಡ್ತೀವಿ ಸರ್ ಅಂತ ಪುಣ್ಯಾತ್ಮ. ಒಬ್ಬ ಸರ್ಕಾರಿ ನೌಕರ ಟೆಂಪ್ರರಿ ಬಿಲ್ ಕೊಡಕ್ಕಾಗ್ತದ? ಹಾ, it's not joke. ಒಂದು ಕೋಟಿ ರೂಪಾಯಿ ಹತ್ತತ್ರ ಒಂದು ಕೋಟಿ ರೂಪಾಯಿ ಬಿಲ್ ಅಷ್ಟು ಅದನ್ನ ಟೆಂಪ್ರರಿ ಬಿಲ್ ಕೊಡಕ್ಕಾಗ್ತದ ಗೌರ್ಮೆಂಟ್ಗೆ? ಆಮೇಲೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಎಕ್ಸಿಕ್ಯೂಟ್ ಮಾಡೋ ಪಾಪ ಅಲ್ಲಿ ಏನಂತ ಎಕ್ಸಿಕ್ಯೂಟ್ ಮಾಡೋರೆ? ಆ,